ಅಷ್ಟಗುಣಪುಷ್ಟಿತುಷ್ಟಾ ದೃಷ್ಟಿವಿಶಿಷ್ಟಾಃ ಪ್ರಕೃಷ್ಟಶೋಭಾಜುಷ್ಟಾಃ ಅಮರಾಪ್ಸರಸಾಂ ಪರಿಷದಿ ಚಿರಂ ರಮन्ते ಜಿನೇಂದ್ರಭಕ್ತಾಃ ಸ್ವರ್ಗೇ.
ದೃಷ್ಟಿವಿಶಿಷ್ಟಾಃ ಸಮ್ಯಕ್ ದೃಷ್ಟಿಗಳು, ಸ್ವರ್ಗೇ ಸ್ವರ್ಗದಲ್ಲಿ, ಜಿನೇಂದ್ರ ಭಕ್ತಾಃ ಜಿನಭಕ್ತರು, ಅಷ್ಟಗುಣಪುಷ್ಟಿತುಷಃ ಅಣಿಮಾದಿ ಅಷ್ಟವೃದ್ಧಿಗಳಿಂದ ಸಂತುಷ್ಟರು, ಪ್ರಕೃಷ್ಟ ಶೋಭಾಜುಷ್ಟಾಃ ಸಂತಹ ಅತಿಶಯವಾದ ಶೋಭಾಯುಕ್ತರಾಗಿ, ಅಮರಪ್ಸರಾಸಂ ದೇವತಾ ಸ್ತ್ರೀಯರ, ಪರಿಷದಿ ಸಭೆಯಲ್ಲಿ, ಚಿರಂ ಬಹುಕಾಲದವರೆಗೆ, ರಮಂತೆ ಕ್ರೀಡಿಸುತ್ತಾರೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸಮ್ಯಕ್ ದೃಷ್ಟಿಗಳು ಸ್ವರ್ಗದಲ್ಲಿ ಉದ್ಭವಿಸಿ ಜಿನೇಶ್ವರರಲ್ಲಿ ಭಕ್ತಿಯುಳ್ಳವರಾಗಿ ಅಣಿಮಾದಿ ಅಷ್ಟವೃದ್ಧಿಗಳಿಂದ ಕೂಡಿ ಅತಿಶಯವಾದ ಶೋಭಾಯುಕ್ತರಾಗಿ ಅಪ್ಸರ ಸ್ತ್ರೀಯರ ಸಭೆಯಲ್ಲಿ ಬಹುಕಾಲ ಕ್ರೀಡಿಸುತ್ತಾ ಸಂತೋಷದಿಂದಿರುತ್ತಾರೆ. ಅವರಿಗಿರುವ ಎಂಟು ವೃದ್ಧಿಗಳೆಂದರೆ ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ ಮತ್ತು ವಶಿತ್ವ ಎಂಬಿತ್ಯಾದಿ ಎಂಟು ವೃದ್ಧಿಗಳಿವೆ.